ಹರಿಹರ ನಗರಕ್ಕೆ ದಿಡೀರನೆ ಭೇಟಿ ಕೊಟ್ಟ ಯೋಜನಾ ನಿರ್ದೇಶಕರು. ಹೌದು ವೀಕ್ಷಕರೇ, ಇಂದು ಹರಿಹರ ನಗರಸಭೆಗೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಯೋಜನಾ ನಿರ್ದೇಶಕರಿ ಯವರು ಇಂದು ದಿಡೀರನೆ ಭೇಟಿ ಕೊಟ್ಟು ಸಾರ್ವಜನಿಕರಿಗೆ ಎ ಖಾತೆ ಬಿ ಖಾತೆ ಪಡೆಯಲು ತೊಂದರೆ ಆಗುತ್ತಿರುವುದರ ಬಗ್ಗೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಈ ಸಮಯದಲ್ಲಿ ಸಾಕಷ್ಟು ಜನ ಅಧಿಕಾರಿಗಳ ಮೇಲೆ ಮತ್ತೆ ದೂರುಗಳನ್ನು ನೀಡಿದರು.
ಹನ್ನೊಂದನೇ ತಾರೀಕುವರೆಗೆ ಸ್ವಲ್ಪ ಸ್ಟೇಟ್ ಲೆವೆಲ್ ಇಶ್ಯೂ ಆಗಿದೆ.
ಈ ಸಂದರ್ಭದಲ್ಲಿ ಕೆಲ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ತೊಂದರೆಯಾಗದಂತೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಈ ಕ್ರಮವನ್ನು ತೆಗೆದುಕೊಳ್ಳುತ್ತಿದ್ದೇವೆ ಹಾಗೂ ಸಾರ್ವಜನಿಕರ ದೂರಿನ ಆಧಾರದ ಮೇಲೆ ಬೆಣ್ಣೆಯಣ್ಣಪ್ಪನವರನ್ನು ಬೇರೆಡೆಗೆ ಸ್ಥಳಾಂತರಿಸಿ ಅವರ ಸ್ಥಳದಲ್ಲಿ ಬೇರೆಯವರನ್ನು ನಿಯೋಜಿಸುತ್ತಿದ್ದೇವೆ.
ಅಣ್ಣಪ್ಪನು ನಾಳೆಯಿಂದ ಅವ್ರು ಬೇರೆ ಕೆಲಸ ಆ ಕೆಲಸ ಇರೋದ ಅವ್ರ ಇಬ್ರು ಅಂತಂದ್ರೆ ಅವ್ರು ಸಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿದ್ರು. ಅದನ್ನ ನಾವು ಹೇಳಕ್ ಹೋಗೋದಿಲ್ಲ.
ಸರ್, ಅಣ್ಣಪ್ಪರ ಬಗ್ಗೆ ಅಷ್ಟೊಂದು ಕಂಪ್ಲೇಂಟ್ ಬಂದ್ರು ನೀವು ಯಾಕೆ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ಇನ್ನುವರೆಗಾದ್ರು?
ಅವ್ರ ಮೇಲೆ ಸಿ ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಅವ್ರನ್ನ ನಾಳೆನೇ ಅವ್ರು ಚೇಂಜ್ ಮಾಡ್ತಾ ಇದ್ದೀವಿ. ಅವ್ರು ಇರ್ತಕ್ಕಂಥ ಎಲ್ಲ ಕಾಂಪನೇಷನ್ನು ಎಲ್ಲ ಬಿಲ್ ಕಲೆಕ್ಟರ್ ಕೊಟ್ಬಿಟ್ಟು ನಾಳೆ ಕ- ಅದನ್ನ ಒಂದು ವಾರದಲ್ಲಿ ಕ್ಲಿಯರ್ ಮಾಡಕ್ಕೆ ಹೇಳಿದ್ದೀವಿ.
ಇದು ಈ ಖಾತೆದು ಇನ್ನೂ ಎಷ್ಟು ದಿವಸದೊಳಗಡೆ ಕ್ಲೀನ್ ಆಗುತ್ತೆ ಜನಗಳಿಗೆ ತೊಂದರೆ ಇರೋ ಅಂಥದ್ದು?
ಅಲ್ಲ, ಏನಂತಂದ್ರೆ ಇವಾಗ ಸ್ವಲ್ಪ ಇದೊಂದು ವಾರ ಟೆಕ್ನಿಕಲ್ ಇಶ್ಯೂ ಇದೆ. ಇದು ಬರೋ ದಿನಗಳಲ್ಲಿ ಯಾವುದು ಪೆಂಡಿಂಗ್ ಇರ್ದಂಗೆ ಇಶ್ಯೂ.
ಅದೇ ಎಷ್ಟು ದಿವಸಗಳಲ್ಲಿ?
ಎಷ್ಟು ದಿನ ಅಂತ ಅದಕ್ಕೆ ಕಾಲಾವಧಿ ಇದೆ.
ಈಗ ಜನಗಳು ಬೇಸತ್ತೋಗ್ಬಿಟ್ಟಿದ್ದಾರೆ. ರಾತ್ರಿ ಎಂಟೆಂಟು ಗಂಟೆವರೆಗೂ ಇಲ್ಲಿ ಬಂದ್ ಬಂದು ಕಾದ್ ಕಾದು ಪೇಷಂಟ್ಗಳು ಬರ್ತಾ ಇದ್ದಾರೆ. ನಿನ್ನೆ ಬಂದಿರೋಂಥ ಪರಿಸ್ಥಿತಿ, ಅವನು ಟಿನ್ ಇಟ್ಕೊಂಡ್ ಬಂದಿದ್ದಾನೆ ಒಂದು ವ್ಯಕ್ತಿ, ಜಗಳ ಸ್ಟಾರ್ಟ್ ಮಾಡಿದ್ದಾನೆ. ನಾನು ಕುಡ್ದು ಕುಡ್ದು ಇಲ್ಲೇ ಬೀಳ, ನನ್ನ ಕಾಲು ಇಶ್ಯೂ ಐತಿ, ಆ ವಿಡಿಯೋ ಸಮೇತ ಐತಿ. ಈಗ ನಾನು ನಿಮ್ಮ ಹತ್ರ ಬೈಟ್ ತಗೊಂತಾ ಇರೋದು, ಇದನ್ನು ನಾನು ಅದರಲ್ಲಿ ಇದು ಪ್ರಸ್ತಾಪ ಮಾಡ್ತೇರಿ. ಅದು ಏನು ಹೇಳಕ್ ನೀವು ಇಷ್ಟಪಡ್ತೀರಾ ಅದ್ರ ಬಗ್ಗೆ? ಅಂತ ಪರಿಸ್ಥಿತಿ ಐತಿ.
ಈಗ ಇದೆಲ್ಲ ಮಧ್ಯಾಹ್ನದಿಂದಾನು ಎಲ್ಲ ಫೈಲ್ ಬೈ ಫೈಲ್ ನಾ ಚೆಕ್ ಮಾಡಿದ್ದೀನಿ, ಲೇಬಲ್ ಇನ್ಸ್ಪೆಕ್ಷನ್ ಮಾಡಿದ್ದೀನಿ. ಎಲ್ಲಿ ಪೆಂಡಿಂಗ್ ಇದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಸಂಬಂಧಪಟ್ಟ ನಾನು ಆರ್ I R ಮತ್ತು ಕಮಿಷನ್ ಕೂಡ ಹೇಳಿದ್ದೀನಿ. ಹದಿನೆಂಟನೇ ತಾರೀಕು ಎಲ್ಲನೂ ಕ್ಲಿಯರ್ ಮಾಡೋಕೆ ಹೇಳಿದ್ದೀನಿ. ಸ್ವಲ್ಪ ಒಂದು ಹನ್ನೊಂದನೇ ತಾರೀಕು ಸ್ವಲ್ಪ ಟೆಕ್ನಿಕಲ್ ಸ್ವಲ್ಪ ಇಶ್ಯೂ ಇದೆ. ಬಟ್ ಅದರ್ವೈಸ್ ಪಬ್ಲಿಕ್ಕಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗೆ, ವಿಳಂಬ ಆಗದಂಗೆ ಅಟೆಂಡ್ ಮಾಡೋಕೆ ಎಲ್ಲ ರೀತಿ ಡೈರೆಕ್ಷನ್ ಕೊಟ್ಟಿದ್ದೀವಿ. ಆ ಸ ಯಾವ ಸಿಬ್ಬಂದಿ ಕೆಲಸ ಮಾಡ್ತಾ ಇಲ್ಲ, ಅವ್ರು ಬದಲಾವಣೆ ಮಾಡೋಕ್ಕೂ ಕೂಡ ಹೇಳಿದ್ದೀವಿ.
ಓಕೆ, ಧನ್ಯ.